ಓಂ ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ಹನ್ನೆರಡು ರಾಶಿಗಳ ಈ ದಿನದ ಫಲಾಫಲ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಈ ದಿನ ಗ್ರಹಣ ಕಾಲ, ಸೂರ್ಯಗ್ರಹಣ ಕಾಲ. ಸೂರ್ಯಗ್ರಹಣ ಯಾವ ಮಂತ್ರವನ್ನು ಈ ದಿನ ಇಡೀ ದಿನ ಜಪವನ್ನು ಮಾಡಬೇಕು, ಆ ಸೂರ್ಯನ ಶಕ್ತಿಯನ್ನು ಹೇಗೆ ಪಡ್ಕೊಳ್ಬೇಕು ಅಂತಕ್ಕಂಥ ವಿಚಾರಗಳನ್ನು ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಗ್ರಹಣದ ವಿಚಾರವಾಗಿ ಯಾವ ರಾಶಿಯವರಿಗೆ ಯಾವ ಫಲ ಇರ್ತಕ್ಕಂಥದ್ದು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಎಚ್ಚರಿಕೆ ಎದರಲ್ಲಿ ವಹಿಸ್ಕೋಬೇಕಾಗುತ್ತೆ, ಯಾರಿಗೆ ಶುಭತ್ವ ಜಾಸ್ತಿ ಇದೆ, ಅವೆಲ್ಲ ವಿಚಾರಗಳನ್ನು ಮುಂದೆ ನಾನು ತಿಳಿಸ್ಕೊಡ್ತೇನೆ. ಈ ದಿನ ಶನಿಯ ಅಮಾವಾಸ್ಯೆ ಸಹಿತವಾಗಿ ಈ ಅಮಾವಾಸ್ಯೆ ದಿನಗಳಲ್ಲೇ ಸ್ವಾಭಾವಿಕವಾಗಿ ನಡೀತಕ್ಕಂಥದ್ದು ಗ್ರಹಣದ ಕಾಲ. ಇದು ಸೂರ್ಯಗ್ರಹಣ. ಈ ಸೂರ್ಯಗ್ರಹಣ ಯಾವ ರೀತಿ ಗೋಚಾರ ಫಲ ಭಾರತಕ್ಕಿದೆಯಾ? ಖಂಡಿತ ಗೋಚಾರ ಫಲ ಭಾರತಕ್ಕೆ ಖಂಡಿತವಾಗಿಲ್ಲ. ಎರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಇಂಡಿಯನ್ ಟೈಮ್ ಪ್ರಕಾರ ನೋಡೋದಾದರೆ ಎರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಸರಿಸುಮಾರು ಆರು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಕೂಡ ಈ ಒಂದು ಪ್ರಕ್ರಿಯೆ ನಡೀತಕ್ಕಂಥದ್ದಿರುತ್ತೆ. ನಮ್ಮ ದೇಶದಲ್ಲಿ ಆತಂಕ ಪಟ್ಕೊಳ್ತಕ್ಕಂಥದ್ದಿಲ್ಲ, ಗೋಚಾರ ಫಲವಿಲ್ಲ. ಸೂರ್ಯನ ಒಂದು ಭಾಗವನ್ನು ಚಂದ್ರ ಈ ಕವರ್ ಮಾಡೋದ್ರಿಂದ, ಅಂದರೆ ಆ ಒಂದು ಭೂಮಿಗೆ ಅಡ್ಡಲಾಗಿ ಬರೋದ್ರಿಂದ ಆ ಒಂದು ಭಾಗದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ. ಅಟ್ಲಾಂಟಿಕಾ, ಸ್ಪೆಸಿಫಿಕ್ ಸಾಗರ, ಆ ಕಡೆ ಅಮೇರಿಕನ್ ಸೈಡ್ಸ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಈ ಥರದ ಗ್ರಹಣದ ಛಾಯೆ ಇರ್ತಕ್ಕಂಥದ್ದಿರುತ್ತೆ. ಆದರೂ ಭೂಮಿ ಮೇಲೆ ವಾಸ ಆಗಿರೋದ್ರಿಂದ ನಾವು ಸ ವಸುದೈವ ಕುಟುಂಬಕಂ, ಭೂಮಿಯ ವಾತಾವರಣ ಅಂದರೆ ಎಲ್ಲ ಸಹಿತವಾಗಿ ಭೂಮಿ ಮೇಲಿದ್ದೇವೆ. ಆ ಒಂದು ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೋಬೇಕು. ಸೂರ್ಯನ ಪ್ರಭಾವ ಜಾತಕದಲ್ಲಿ ಜಾಸ್ತಿ ಆಗಲಿ, ಯಾರಿಗೆ ಶುಭ ಇರ್ತಕ್ಕಂಥದ್ದು ವಿಚಾರಗಳು ಹೇಗೆ ಮಾಡ್ಕೋಬೇಕು, ಶುಭ ಇರ್ತಕ್ಕಂಥವ್ರಿಗೆ ಹೇಗೆ ಅಂತಕ್ಕಂಥದ್ದನ್ನು ನಾವು ತಿಳಿಸ್ಕೊಡ್ಬೋದು. ಈ ದಿನ ಮೊದಲು ಪಂಚಾಂಗವನ್ನು ಪಠನೆ ಮಾಡಿ ತದನಂತರ ಮುಖ್ಯ ವಿಚಾರಕ್ಕೆ ಬರೋಣ. ಶನಿವಾರ ಅಮಾವಾಸ್ಯೆ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಬ್ರಹ್ಮಯೋಗ ಇರ್ತಕ್ಕಂಥ ಸಮಯ, ನಾಗವ ಹಾಗೆ ಕಿಂಸ್ತುಘ್ನಕರಣ ಇರ್ತಕ್ಕಂಥದ್ದು, ಚಂದ್ರ ಉತ್ತರಾಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಹತ್ತು ಗಂಟೆ ಐವತ್ತೈದು ನಿಮಿಷದವರೆಗೂ. ಹಾಗೆ yamaganda kala ಮಧ್ಯಾಹ್ನ ಒಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಏಳು ಗಂಟೆ ಐವತ್ತೆರಡು ನಿಮಿಷದವರೆಗೂ. ಹಾಗೆ ಇವತ್ತಿನ ಕಂಟಕ ಮೃತ್ಯುದೋಷ ಸಹಿತವಾಗಿ ನೋಡೋದಾದರೆ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ನಾಲ್ಕು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಹನ್ನೆರಡು ಗಂಟೆ ಒಂದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೊಂದು ನಿಮಿಷ ಉತ್ತಮ ಸಮಯವಲ್ಲ.
ಸ್ನೇಹಿತರೆ, ಈ ದಿನ ಉತ್ತರಾಭಾದ್ರಪದ ನಕ್ಷತ್ರ ಶನಿಯ ಒಂದು ರಾಶಿ ಅಂದರೆ ಶನಿಯ ಒಂದು ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು. ಯಾರಿಗೆ ಯಾವ ಫಲ ಇರ್ತಕ್ಕಂಥ ವಿಚಾರಗಳನ್ನು ನೋಡೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ಲಾಭದಲ್ಲಿ ಕೊರತೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ನೇಹಿತರಿಂದ ಸಣ್ಣ ಪುಟ್ಟ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಸ್ವಲ್ಪ ಅದರಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಮಿಕ್ಕ ವಿಚಾರ ಖಂಡಿತವಾಗಿ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕವಾದಂಥ ಒಲವುಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ನಷ್ಟವನ್ನು ತಪ್ಪಿಸಲಿಕ್ಕೋಸ್ಕರ ಶಿವನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಖಂಡಿತ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ಆರೋಗ್ಯದ ವಿಚಾರವಾಗಿ ಎಚ್ಚರ ಮೇಷರಾಶಿಯವರಿಗೆ. ಹಾಗೆ vrishabha ರಾಶಿಯವ್ರಿಗಂತೂ ಖಂಡಿತ ಈ ದಿನ ಶುಭತ್ವ ಜಾಸ್ತಿ ಇದೆ. ಲಾಭದ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ತಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು vrishabha ರಾಶಿಯವರಿಗೆ ತೋರಿಸ್ತದೆ. ತಾವು ಈ ದಿನ ಒಂದು ಪ್ರೀತಿ ಎಲ್ಲರೊಟ್ಟಿಗೂ ಅಂದರೆ ಸಾರ್ವಜನಿಕವಾಗಿ ಪ್ರೀತಿ ಪಾತ್ರಗೆ ಪಾತ್ರ ಆಗ್ತಕ್ಕಂಥದ್ದು ಸಾಧ್ಯತೆ ಈ ದಿನ ತೋರಿಸ್ತದೆ. ಎಲ್ಲರ ಒಂದು ಪ್ರೀತಿಯನ್ನು ಗಳಿಸ್ತಕ್ಕಂಥ ದಿನ ಸಹಿತವಾಗಿ ಈ vrishabha ರಾಶಿಯವರಿಗೆ ತೋರಿಸ್ತಾ ಇದೆ. ಒಟ್ಟಾರೆಯಾಗಿ ಒಳ್ಳೆಯ ದಿನ. ಹಾಗೆ ಮಿಥುನ ರಾಶಿಯವ್ರಿಗೂ ಸಹಿತವಾಗಿ ಒಂದು ಬದಲಾವಣೆ ಇರ್ತಕ್ಕಂಥ ದಿನ. ತಾವು ಈ ದಿನ ತಮ್ಮ ಕೆಲಸದ ಒಂದು ವಿಚಾರದಲ್ಲಿ ಬದಲಾವಣೆಯನ್ನು ವಾರ್ ಬದಲಾವಣೆಯ ವಾರ್ತೆಯನ್ನು ಕೇಳ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಸ್ವಲ್ಪ ಅಹಂ ಇರ್ತಕ್ಕಂಥ ದಿನ ಆದರೂ ಸಹಿತವಾಗಿ ತಮ್ಮ ಕಾರ್ಯಗಳನ್ನು ಸುಲಲಿತವಾಗಿ ಅಚ್ಚುಕಟ್ಟಾಗಿ ನಿಭಾಯಿಸ್ತಕ್ಕಂಥದ್ದು ಮಿಥುನ ರಾಶಿಯವರು ಈ ದಿನ ತೋರಿಸ್ತಾ ಇದೆ. ರಾಜಕೀಯ ಮನೋಭಾವತೆ ಇರ್ತಕ್ಕಂಥ ದಿನ. ಗ್ರಹಣಕಾಲ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ಬೋದು. ಅದು ಬಿಟ್ಟರೆ ಬೇರೆ ಯಾವುದೇ ಆದಂಥ ವಿಚಾರಗಳಲ್ಲಿ ಮಿಥುನ ರಾಶಿಗೆ ಸಮಸ್ಯೆ ಬರೋದಿಲ್ಲ. ಹಾಗೆ ಕಟಕ ರಾಶಿಯವರಿಗೆ ಸ್ವಲ್ಪ ಲಿಟ್ಲ್ ಬಿಟ್ ಆಫ್ ಗುಡ್ ಅಂತ ಕರಿತೀವಿ. ಫಸ್ಟ್ರೇಷನ್ ಇಲ್ದಲೇ ಇರ್ತಕ್ಕಂಥ ದಿನ, ನಿಧಾನಕ್ಕೆ ಸಮಾಧಾನವಾಗಿರ್ತಕ್ಕಂಥ ವಾತಾವರಣವನ್ನು ಕಾಣ್ತಕ್ಕಂಥ ದಿನ, ದೇವರ ಅನುಗ್ರಹ ಇರ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಶುಭತ್ವಕ್ಕೋಸ್ಕರ ಶಿವನನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಿಮ್ಮ ಎಲ್ಲ ಕಾರ್ಯಗಳು ಸುಲಲಿತವಾಗಿ ನಡೀತಕ್ಕಂಥದ್ದು ಬರ್ತದೆ. ಹಾಗೆ ಸಿಂಹರಾಶಿಯವರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥ ದಿನ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸ, ಆವಾಗ ಕೆಲವೊಂದು ಅವಮಾನಗಳನ್ನು ಕಾಯಿಸ್ಕೊಳ್ತಕ್ಕಂಥ ದಿನ ಸಹಿತವಾಗಿ ಆಗಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಅನುಮಾನ ದೃಷ್ಟಿ ಸಂಗಾತಿಯೊಟ್ಟಿಗೆ ಜಾಸ್ತಿ ಆಗ್ಬಿಡ್ತದೆ. ಏನೋ ಮಾಡ್ತಾ ಇದ್ದ ಹಳಿಕೆ, ಏನೋ ಮಾಡ್ತಾ ಇದ್ದ ರೀತ ಅಂತಕ್ಕಂಥ ವಿಚಾರಗಳು ನಿಮಗೆ ಬರ್ತದೆ. ಆ ತಲೆಯಿಂದ ಆ ವಿಚಾರಗಳನ್ನು ಸಾಧ್ಯವಾದಷ್ಟು ತೆಗೆದಾಕಿ ತಾವು ಮಾಡ್ತಕ್ಕಂಥ ಒಂದು ಯೋಚನೆಗಳು ಅದು ಶುದ್ಧತೆ ಇದೆಯಾ ಹೇಗೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದಷ್ಟು ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿ ಎಳ್ಳಿನ ಪದಾರ್ಥಗಳನ್ನು ಹಂಚ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವರಿಗೂ ಸಹಿತವಾಗಿ ಒಳ್ಳೆಯ ಒಂದು ಶುಭದ ದಿನ. ಸೋಂಬೇರಿತನವನ್ನು ಬಿಟ್ಟು ತಾವು ಕೆಲಸ ಮಾಡಿದ್ದೆ ಪ್ರವೃತ್ತರಾಗಿದ್ದರೆ ಆದಲ್ಲಿ ಖಂಡಿತ ಅತ್ಯಂತ ಶುಭದ ದಿನ ಕನ್ಯಾ ರಾಶಿಯವ್ರಿಗೆ ಆಗ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರುತ್ತೆ. ಆದರೆ ಅತಿಯಾದಂಥ ಒಂದು ಆತ್ಮವಿಶ್ವಾಸ, ಅತಿಯಾದಂಥ ಒಂದು ಏನು ಓವರ್ ಎಕ್ಸ್ಪೆಕ್ಟೇಷನ್ ಅಂತ ಕರೆದ್ವಿ, ಅದು ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತದೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತ್ರಯಂಬಕ ಮಂತ್ರವನ್ನು ಹೇಳಿ ಕನ್ಯಾರಾಶಿಯವ್ರಿಗೆ ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತ ಅದ್ಭುತವಾಗಿರ್ತಕ್ಕಂಥ ದಿನ. ಸದುಪಯೋಗ ಮಾಡಿಕೊಳ್ಳಿ ಈ ದಿನವನ್ನು. ತಾವು ಶತ್ರುವಿನ ಒಂದು ಶತ್ರುವಿನಿಂದ ಜಯವನ್ನು ಸಾಧಿಸ್ತಕ್ಕಂಥ ದಿನ, ಬಂಡವಾಳವಿಲ್ಲದಲೇ ಕೆಲಸವನ್ನು ಮಾಡಿ ದುಡಿತಕ್ಕಂಥ ದಿನ, ನಿಮ್ಮ ಬುದ್ಧಿಶಕ್ತಿಯನ್ನು ಸಾತ್ವಿಕತೆ ಹಾಗೆ ಸಾಧ್ಯವಾದಷ್ಟು ಕೂಡ ಧಾರ್ಮಿಕವಾದಂಥ ಒಲವುಗಳನ್ನು ಬೆಳೆಸ್ಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿ ಅತ್ಯಂತ ಶುಭದ ದಿನ ನಿಮಗೆ ತುಲಾರಾಶಿಯವ್ರಿಗೆ ಆಗ್ತಕ್ಕಂಥದ್ದಿರುತ್ತೆ. ಶಿವನ ಪ್ರಾರ್ಥನೆ ನಿಮಗೆ ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಹಾಗೆ vrischika rashi ಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. vrischika rashi ಯವ್ರಿಗೆ ಮೊದಲ ಪ್ರಯತ್ನ ಕೆಲವೊಂದು ಸೋಲಾಗ್ಬೋದು ಈ ದಿನ, ಆದರೆ ತದನಂತರದ ಒಂದು ಪ್ರಯತ್ನ ನಿಮಗೆ ಶುಭತ್ವ ಜಾಸ್ತಿ ಆಗ್ಬಿಡ್ತದೆ. ಚೂರು ನೀವು ಪ್ರೀತಿ ಪಾತ್ರರೊಟ್ಟಿಗಿನ ಉತ್ತಮತ ಬಾಂಧವ್ಯವನ್ನು ಇಟ್ಕೊಳ್ಳಿ. ಆರೋಗ್ಯದ ವಿಚಾರವಾಗಿ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಈ ದಿನ. ಯಾವುದೇ ವಿಚಾರದಲ್ಲಿ ತಾವು ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಅತ್ಯಂತ ಶುಭತ್ವವನ್ನು ತರುತ್ತೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಚಿಂತನೆಗಳು ಜಾಸ್ತಿ ಆಗ್ಬೋದು, ಬಿಟ್ಟರೆ ಬೇರೆ ಯಾವುದೇ ವಿಚಾರದಲ್ಲಿ ಅಂಥ ಸಮಸ್ಯೆಗಳು ಕಾಣಿಸ್ತಾ ಇಲ್ಲ ಇವತ್ತು. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಮನೆಯ ವಿಚಾರ ಅಂತ ನೋಡಿದ್ವಿ. ವಾಹನ ವಿಚಾರದಲ್ಲಿ, ಅದೇ ತಾಯಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ, ಈ ಒಂದು ವಿಚಾರದಲ್ಲಿ ನಿಮಗೆ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬಟ್ ಆ ಕೆಲಸ ಆಗುತ್ತೆ, ಆದರೆ ಡಿಲೇ ಆಗ್ತದೆ, ಡಿಲೇ ಆಗೋದಿಲ್ಲ. ಈ ದಿನ ಅದನ್ನು ಕೆಲಸ ಸ್ವಲ್ಪ ಮಂದಗತಿಯಲ್ಲಿ ಆಗ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಇರತಕ್ಕಂಥದ್ದು ಧನುರಾಶಿಯವರಿಗೆ ಭಾಳ ಮುಖ್ಯ. ವಾಹನ ಚಾಲನೆಯಲ್ಲಿ ಜಾಗರೂಕತೆ ಇರ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ಅಧಿಕವಾಗಿರ್ತಕ್ಕಂಥ ಪ್ರಯತ್ನವೊಂದಿಂದಲೇ ನಿಮಗೆ ಸಾಧನೆ ಇರ್ತಕ್ಕಂಥದ್ದು. ಪ್ರಯತ್ನ ಬಿಟ್ಟರೆ ಈ ದಿನ ಸೋಲನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೋಂಬೇರಿತನವನ್ನು ಮಾಡಿದರೆ ಖಂಡಿತ ಅಷ್ಟು ಶುಭವನ್ನು ಕೊಡೋದಿಲ್ಲ. ಪೋಸ್ಟ್ಪೋನ್ ಮಾಡಬೇಡಿ ಯಾವುದೇ ಕೆಲಸಗಳನ್ನು, ಈ ದಿನನೇ ಮಾಡಿ ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡಿ ಮಕರ ರಾಶಿಯವ್ರಿಗೆ. ಸ್ವಲ್ಪ ಪ್ರಯಾಣಗಳಿರ್ತಕ್ಕಂಥ ದಿನ, ಸ್ಥ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳವನ್ನು ಬದಲಾವಣೆಯನ್ನು ಮಾಡ್ತಕ್ಕಂಥ ದಿನ ಸಹಿತವಾಗಿ ನಾವು ಮಕರ ರಾಶಿಯವ್ರಿಗೆ ನೋಡಿದ್ವಿ. ನೀವು ಕೂಡ ಶಿವನ ಪ್ರಾರ್ಥನೆ ಸಕಲ ಇಷ್ಟ ಅಭಿವೃದ್ಧಿಯನ್ನು ಕೊಡ್ತದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಕುಂಭರಾಶಿಯವ್ರಿಗೆ ಈ ದಿನ ಒಂದು ರೀತಿಯಾಗಿ ಹಣಕಾಸಿನ ವಿಚಾರದಲ್ಲೇ ಆಗಿರ್ಬೋದು, ಕುಟುಂಬದ ವಿಚಾರದಲ್ಲೇ ಆಗಿರ್ಬೋದು, ಒಂದು ರೀತಿಯಾಗಿ ಗೊಂದಲದ ವಾತಾವರಣ ಇರ್ತಕ್ಕಂಥ ದಿನ. ಆದರೂ ಸಹಿತವಾಗಿ ನಿಮಗೆ ಒಂದು ಯೋಗದ ಪರಿಣಾಮವಾಗಿ ಈ ದಿನ ಒಳ್ಳೆಯ ಒಂದು ಮನಸ್ಥಿತಿ ಬರ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅನ್ನೆಸೆಸರಿಯಾಗಿ ಖರ್ಚುಗಳು ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಆ ಖರ್ಚುಗಳ ಮೇಲೆ ಹಿಡಿತವನ್ನು ಸಾಧಿಸಿ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಕುಂಭರಾಶಿಯವ್ರ ಮಾಡಿಗೆ ಖಂಡಿತ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ ಶುಭತ್ವ ಜಾಸ್ತಿ ಆಗುತ್ತೆ. ಕೊನೆಯದಾಗಿ meena rashi ನೋಡಿ. meena rashi ಯವ್ರಿಗೆ ಸುಮ್ಮನೆ ನೀವು ಅನುಮಾನವನ್ನು ಮಾಡಿಕೊಂಡು ಎದುರಾಳಿ, ಬಿಸ್ನೆಸ್ಸು ಮತ್ತೊಂದು ಎಲ್ಲ ವಿಚಾರಗಳಲ್ಲಿ ಅನುಮಾನ ದೃಷ್ಟಿ ಜಾಸ್ತಿ ಆಗ್ತಾ ಬರ್ತದೆ ಈ ದಿನ. ಆ ಅನುಮಾನ ದೃಷ್ಟಿಯನ್ನು ಸ್ವಲ್ಪ ಮಟ್ಟಿಗೆ ತಾವು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಸುಮ್ಮನೆ ಆಳವಾಗಿ ಅಧ್ಯಯನ ಮಾಡೋಕ್ಕೆ ಹೋಗ್ತೀರಾ, ಆಳವಾಗಿ ಅದನ್ನು ಕೆದಕಕ್ಕೆ ಹೋಗ್ತೀರಾ, ಕೆದಕೋದ್ರಿಂದ ನಿಮಗೆ ಸಮಸ್ಯೆ ಜಾಸ್ತಿ ಆಗ್ತದೆ. ಈ ವಿಚಾರದಲ್ಲಿ ಏನೋ ಒಂದು ಸಮಸ್ಯೆ ಆಗೋಯ್ತು, ಘಟನೆ ಆಗೋಯ್ತು, ಸಂಗಾತಿನೋ ಮತ್ತೊಂದೋ ಯಾವುದೋ ಒಂದು ವಿಚಾರದಲ್ಲಿ ಎದುರಾಳಿಯಲ್ಲಿ ಅದನ್ನು ಎಲಸ್ಟೈಸ್ ಮಾಡಬೇಡಿ, ಇಲ್ಲಿಗೆ ಬಿಟ್ಟುಬಿಡಿ. ಅದನ್ನು ಎಲಸ್ಟೈಸ್ ಮಾಡಿದ್ರೆ ಈ ದಿನ ನೆಮ್ಮದಿಯನ್ನು ಕಳ್ಕೊಳ್ತಕ್ಕಂಥ ದಿನ. ಯಾವುದೇ ಅದನ್ನು ಅತಿಯಾಗಿ ಮಾಡಲಿಕ್ಕೆ ಹೋಗಬೇಡಿ, ಜಸ್ಟ್ ಸ್ಟಾಪ್ ಆ್ಯಂಡ್ ಗೋ. ಖಂಡಿತ ಇದೇ ನಿಮ್ಮ ಮಂತ್ರ ಈ ದಿನ. ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ಅಷ್ಟನ್ನು ಮಾಡಿಕೊಂಡು ಸಮಾಧಾನದ ವಾತಾವರಣ ಇಟ್ಕೊಂಡ್ರೆ ಖಂಡಿತ ಶುಭತ್ವ ಆಗುತ್ತೆ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸ್ನೇಹಿತರೆ ನೋಡಿ, ಇವತ್ತು ಗ್ರಹಣದ ಕಾಲ. ಸಾಧ್ಯವಾದಷ್ಟು ಮಿತವಾದಂಥ ಆಹಾರವನ್ನು ಸೇವನೆ ಮಾಡಿಕೊಳ್ಳಿ. ಗರ್ಭಿಣಿ ಹೆಂಗಸರಾಗಲಿ ಮತ್ತೊಂದೇ ಆಗಲಿ ಈ ಒಂದು ಸಮಯದಲ್ಲಿ ಮಧ್ಯಾಹ್ನದ ಸಮಯದಿಂದ ಸಂಧ್ಯಾ ಸಮಯದವರೆಗೂ ಸ್ವಲ್ಪ ಮಟ್ಟಿಗೆ ಬಿಸಿಲಲ್ಲಿ ಓಡಾಡ್ತಕ್ಕಂಥದ್ದನ್ನು ಕಡಿಮೆ ಮಾಡಿ. ಬರಿಗಣ್ಣಿನಲ್ಲಿ ಸೂರ್ಯವನ್ನು ನೋಡಬೇಡಿ, ಪ್ರಖರಮಾನವಾಗಿರ್ತಕ್ಕಂಥ ಸೂರ್ಯ ಕಾಣಿಸ್ತದೆ. ಸಾಧ್ಯವಾದಷ್ಟು ಈ ದಿನ ಸ್ವಲ್ಪ ಬಿಸಿಲಲ್ಲಿ ಓಡಾಡೋದ್ರಿಂದ ಚರ್ಮ ರೋಗಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಆಯಾಸ ಆಗ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ. U V rays, ultraviolet rays ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರೋದ್ರಿಂದ ಚರ್ಮರೋಗ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆತ್ಮಬಲವನ್ನು ಜಾಸ್ತಿ ಮಾಡ್ಕೋಬೇಕು ಎಲ್ಲರೂ. ಎಲ್ಲರೂ ಕೂಡ ಈ ಮಂತ್ರವನ್ನು ಪಠಣೆಯನ್ನು ಮಾಡ್ಬೋದು. ಅದರಲ್ಲೂ ಗ್ರಹಣ ಕಾಲದಲ್ಲಿ ತಾವು ಈ ಮಂತ್ರವನ್ನು ಪಠಣೆ ಮಾಡಿದ್ರೆ ಅತ್ಯಂತ ಶುಭ, ಹಾಗೆ ಆರೋಗ್ಯ, ಹಣಕಾಸು, ರಾಜಗಾಂಭೀರ್ಯತೆ ಸಿಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಓಂ ಮಿತ್ರಾಯ ನಮಃ, ಓಂ ಮಿತ್ರಾಯ ನಮಃ, ಓಂ ಮಿತ್ರಾಯ ನಮಃ, ಓಂ ಮಿತ್ರಾಯ ನಮಃ ಸಾವಿರದ ಎಂಟು ಬಾರಿ. ಸಾಧ್ಯವಾದಷ್ಟು ಇನ್ನೂ ಜಾಸ್ತಿ ಮಾಡ್ಕೋಬೇಕಾ? ಖಂಡಿತ ಜಾಸ್ತಿ ಮಾಡ್ಕೊಳ್ಳಿ. ಇದು ನಿಮಗೆ ಬಲವನ್ನು ತರುತ್ತೆ, ಧನಾತ್ಮಕ ಶಕ್ತಿ, ರಾಜಕೀಯ ಮನೋಭಾವ, ರಾಜತಾಂತ್ರಿಕ ರಾಜಗಾಂಭೀರ್ಯವನ್ನು ಕೊಡ್ತಕ್ಕಂಥದ್ದು, ಹಲವಾರು ಸಮಸ್ಯೆಗಳಿಗೆ ಒಂದು ರಾಮಬಾಣವಾಗಿ ಈ ದಿನ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.